ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಕುಕನೂರು ತಾಲೂಕು ಯರೇಹಂಚಿನಾಳ ಗ್ರಾಮದಲ್ಲಿ ದಸರಾ ಹಬ್ಬದ ಅಂಗವಾಗಿ ಗ್ರಾಮದ ಆರಾಧ್ಯ ದೈವ ಗ್ರಾಮದೇವಿ ಶ್ರೀ ದ್ಯಾಮಮ್ಮ ದೇವಿ ದೇವಸ್ಥಾನದಲ್ಲಿ ಹನ್ನೊಂದು ದಿನಗಳ ಕಾಲ ನಡೆದ ಪುರಾಣ ಪ್ರವಚನ ಕಾರ್ಯಕ್ರಮ ಶನಿವಾರ ಮಹಾಮಂಗಳಾರತಿಯಿಂದ ಭಕ್ತರ ಸಮ್ಮುಖದಲ್ಲಿ ಭಕ್ತಿ ಭಾವದಿಂದ ಮುಕ್ತಾಯಗೊಂಡಿತು. ಪ್ರತಿ ವರ್ಷ ದಸರಾ ಹಬ್ಬದ ಸಮಯದಲ್ಲಿ ನಡೆಯುವ ಈ ವಿಶೇಷ ಪುರಾಣ ಪ್ರವಚನವು ಈ ಬಾರಿ ಸಹ ಗ್ರಾಮಸ್ಥರ ಅಪಾರ ಭಕ್ತಿ ಹಾಗೂ ಭಾವೋದ್ರಿಕ್ತ ಭಾಗವಹಿಸುವಿಕೆಯಿಂದ ಕಂಗೊಳಿಸಿತು. ಕೊನೆಯ ದಿನದಂದು ಮಹಾಮಂಗಳಾರತಿ ನೆರವೇರಿಸಲಾಯಿತು. ಹನ್ನೊಂದು ದಿನಗಳ ಪುರಾಣಾವಧಿಯಲ್ಲಿ ಗ್ರಾಮಸ್ಥರು, ಮಹಿಳಾ ಭಕ್ತರು ಹಾಗೂ ಗ್ರಾಮದ ಹಿರಿಯರು ದಿನವೂ ವಿವಿಧ ಸಿಹಿ ಪದಾರ್ಥವನ್ನು ಒಳಗೊಂಡ ಅನ್ನಪ್ರಸಾದವನ್ನು ಸ್ವೀಕರಿಸಿ ಭಕ್ತಿ ಸಂತೋಷದಲ್ಲಿ ಭಾಗವಹಿಸಿದರು. ಗ್ರಾಮದಲ್ಲಿ ವಾತಾವರಣ ಹಬ್ಬದಿಂದ ಸಂಭ್ರಮದಿಂದ ಕಂಗೊಳಿಸಿದ್ದು, ಶ್ರೀ ದ್ಯಾಮಮ್ಮ ದೇವಿ ಪುರಾಣ ಮಂಗಳೋತ್ಸವ ಭಕ್ತರ ಆತ್ಮೀಯ ಸಮಾಗಮದೊಂದಿಗೆ ಅದ್ದೂರಿಯಾಗಿ ಯಶಸ್ವಿಯಾಯಿತು.
ಇರ್ಲಿ ಅಂತ ತಿಳ್ಕೊಂಡು ವಿಚಾರ ಮಾಡೋದು ಬಿಟ್ಟ. ಬಿಟ್ಟು ಏನ್ ಮಾಡಿದ ಅಂತಂದ್ರ, ಆ ನಾಲ್ಕು ಬೇಡ, ನನಗ್ ಹೊಲನ ಇರ್ಲಿ ಅಂತ ಹಣ್ಣು ತಗೊಂಡ.
ಅಂದ್ರ ಆಗ ತಾನೇ ಕೋತಿ ತನ್ನ ಮಗುವಿಗೆ ಜನ್ಮ ನೀಡಿ ಆ ಕೋತಿಯ ಮರಿ ಸತ್ತೋಗಿತ್ತು. ಅದನ್ನು ನೋಡಿದವ ಕೈಯಾಗ ಹಿಂಗ ತಗೊಂಡು ನೀರು ಚೆಲ್ಲಿದ. ಆ ಕೋತಿ ತನ್ನ ಮಗುವಿಗೆ ಜನ್ಮ ನೀಡಿರುವಂತ ಮರಿ ತೀರೋಗಿದ್ದನ್ನ ನೋಡಿ ಬಡದು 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 ಆ ಕಡೆ ಈ ಕಡೆ ಮತ್ತೊಂದ್ ಕಡೆ ಹಿಂಗ ಆ ಕೋತಿ ಮಗುವಿನ ಪ್ರಾಣವನ್ನ ಉಳಿಸುವಂತದನ್ನ ನೋಡಿ ಅವಾಗ ಕಣ್ಣಾಗ ಕಣ್ಣೀರು ಜುಂಬಿ ಬಂದು. ಅವಾಗ ಆ ಕೋತಿ ಏನ್ ಮಾಡಿತ್ತು ಅಂದ್ರ, ಏನ್ ಮಾಡಿದ್ರು ಆ ಸತ್ತಿರುವಂತ ಕೋತಿ ಮರಿ ಏಳಲಿಲ್ಲ. ಅವಾಗ ಆ ಕೋತಿ ಏನ್ ಮಾಡಿತ್ತಂದ್ರ ಓಡಿ ಹೋಗಿ ಒಂದು ಗಿಡವನ್ನ ಏರಿ ಆ ಗಿಡದಲ್ಲಿರುವಂತ ತಪ್ಲ ಹರ್ಕೊಂಡು ಬಂತು. ಹರ್ಕೊಂಡು ಬಂದು ಹಿಂಗ ಅಂಗೈಯೊಳಗ ಹಾಕಿ ಸತ್ ಬಿದ್ದಿರುವಂತ ಆ ಕೋತಿಯ ಮರಿ ಕಿವ್ಯಾಗ.
ಮಾತು ಕೇಳಿ ತಂದು ಏನ್ ಮಾಡಿದ ಅಂತಂದ್ರ, ನಾನು ಒಂದಿಷ್ಟು ಅದು ವಿಚಾರ ಮಾಡ್ಬಿಡೋಣ ಅಂತ ತಿಳ್ಕೊಂಡು ಆ ಕೋತೇನು ತಪ್ಲ ದಾಹ ತೀರ್ತು, ನಡಿ ಮುಂದೆ ಯಾವ್ದಾದ್ರು ಒಂದು ಊರಿದ್ರ ನಾಲ್ಕು ಮನಿ ಭಿಕ್ಷಿ ಊಟಕ್ಕೂ ಕೊಡು ಅಂತ ತಂದೆ ತಾಯಿಗಳು ಹೇಳಿದಾಗ ಆ ಮಗ ಏನ್ ಮಾಡಿದ ಅಂತಂದ್ರ ತಂದೆ ತಾಯಿಗಳನ್ನ.